ಪ್ರತಿ ಗ್ರಾಮದಲ್ಲಿಯೂ ಸಹ ಆಂಜನೇಯ ಸ್ವಾಮಿ ದೇವಾಲಯ ನಿರ್ಮಾಣ ಮಾಡಿದ್ರೆ ಊರಿಗೆ ಒಳಿತಾಗುತ್ತದೆ ಎಂಬ ನಂಬಿಕೆ ಪುರಾತನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿದೆ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ತಿಳಿಸಿದರು. ತಾಲೂಕಿನ ಕಸಬಾ ಹೋಬಳಿಯ ಕಡೇಪಾಳ್ಯ ಗ್ರಾಮದಲ್ಲಿ ಸುಮಾರು 31 ಅಡಿ ಎತ್ತರದ ಶ್ರೀ ಅಭಯ ಆಂಜನೇಯ ಸ್ವಾಮಿ ನೂತನ ದೇವಾಲಯ ಜೀರ್ಣೋದ್ಧಾರ ಪ್ರಾರಂಭೋತ್ಸವ ಮತ್ತು ಸಂಪ್ರೋಕ್ಷಣೆ, ನೂತನ ವಿಗ್ರಹ ಪ್ರತಿಷ್ಠಾಪನೆ, ವಿಮಾನ ಗೋಪುರ ಕಳಶ ಸ್ಥಾಪನೆ ಹಾಗೂ ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ, ಮಹಾಕುಂಭಾಭಿಷೇಕ ಮಹೋತ್ಸವ ಆಯೋಜನೆಯನ್ನು ಮಾಡಲಾಗಿತ್ತು. ಈ ಗ್ರಾಮದವರು ಒಟ್ಟಾಗಿ ಹಲವು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ತಮ್ಮ ಊರಿಗೆ ಮಾಡುತ್ತಲೇ ಬಂದಿದ್ದಾರೆ. ಈಗಾಗಲೇ ಗ್ರಾಮಕ್ಕೆ ಬೇಕಾಗಿರುವ ಎಲ್ಲ ರೀತಿಯ ಸೌಲಭ್ಯವನ್ನು ಸಹ ನೀಡಿದ್ದು, ಈಗ 31 ಅಡಿ ಎತ್ತರದ ತಾಲೂಕಿನಲ್ಲಿ ದೊಡ್ಡವಾದ ಆಂಜನೇಯ ಸ್ವಾಮಿ ನಿರ್ಮಾಣ ಮಾಡಿರುವುದು ಅತ್ಯಂತ ವಿಶೇಷ ಎನಿಸುತ್ತಿದೆ ಎಂದು ತಿಳಿಸಿದರು.
ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಾಣವೇ ಒಂದು ಸಾಕ್ಷಿಯಾಗಿರ್ತಕ್ಕಂಥದ್ದು. ನಾವು ಅನ್ಕೊಂಡಿಲ್ಲ ಇಷ್ಟು ಬೇಗ ನೀವು ಕಟ್ತೀರಾ ಅನ್ನೋದು. ಸ್ವಾಮಿ ಯಾವಾಗ ಬರೋದು ಎಲ್ಲ ಅಂದ್ರು, ಮುಖ ಮುಖಾಕಣ ಮುಖಾಕಣ ಅಂದ್ರು. ಇವಾಗ 2,000 ಹಾಕಿ 3,000 ಹಾಕಿದ್ವಿ. ಈಗ ಆ ಕಡೆ ಆ ಕಡೆ ನಾನು ದೇವಸ್ಥಾನಗಳು ನೋಡಿದ್ವಿ. ಬಂದು ನೋಡಿದಾಗ ನಮಗೆ ದೊಡ್ಡ ಆಶ್ಚರ್ಯ ಆಯಿತು. ದೇವರೇ ಸಾಮಾನ್ಯ ಅಂತಕ್ಕಂಥ ಸಂಕಲ್ಪವನ್ನು ಅದನ್ನು ಸಾಧಿಸಿ ತೋರಿಸ್ತಕ್ಕಂಥ ಫಲವಂತರು ನೀವೆಲ್ಲ. ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ದೇವಸ್ಥಾನ ನಿರ್ಮಾಣ ಮಾಡಿದ್ರ. ನಮ್ಮ ಊರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಕ್ಕಂಥದ್ದು ಮಾತ್ರ ಮಾಡ್ತಕ್ಕಂಥದ್ದು ಮಾಡ್ತೀನಿ. ಯಾಕೆಂದ್ರೆ ಎಲ್ಲರೂ ಕಷ್ಟಪಟ್ಟು ದೇವಸ್ಥಾನ ಕಟ್ಟಿದ್ರ, ಒಂದ್ಸತಿ ಕಟ್ಟಕ್ಕೆ ಜಾಗನೇ ತಾಗಿಲ್ಲ, ಮಲ್ಕೊಟ್ಟಿರೋ ದುಡ್ಡು ಎಲ್ಲೋಯ್ತು ಗೊತ್ತಾಗಲ್ಲ. ಆದ್ರೂ ಕೂಡ ಮಾಡ್ತೀರ. ದೇವರ ಬಗ್ಗೆ ತುಂಬಾ ಶ್ರದ್ಧೆ ಇರ್ತಕ್ಕಂಥ ಜನ ನೀವೆಲ್ಲರೂ ಕೂಡ ಅದನ್ನ ತುಂಬಾ ಶ್ರದ್ಧೆಯಿಂದ ಮಾಡಿದ್ದೀರಾ. ನಾನು ಈ ದೇವಸ್ಥಾನಕ್ಕೆ ಎಷ್ಟು ಕೊಡ್ತೀನಿ ಏನು ಗೊತ್ತಿಲ್ಲ. 15 15 ಕೊಟ್ಟಿದ್ದೀರಾ, 12 ಕೋಟಿ 3 ಲಕ್ಷ ಕೊಡಬೇಕು. ಅದನ್ನು ಕೂಡ ಸೇರಿ ಬರಲ್ಲ. ಅದು ಆ ಗೋಪುರ ಗಾಳಿ ಓಡಿ ಸಾಕು ಮುರಿದೋಗ್ತದೆ. ಅದು ಒಳ್ಳೆಯ ನಾನು ಮಾಡ್ತೀನಿ. ಈ ಮುಂದೆ ಆಗ್ತಿರ್ತಕ್ಕಂಥ ಆಯ್ತು, ಅವ್ರು ಸಾಲ ಮಾಡೋದು ಮತ್ತೆ ಅದಕ್ಕೆ ಎಷ್ಟಿದೆ ಅದನ್ನ ಹಾಕ್ಕೊಡ್ತಕ್ಕಂಥದ್ದು ಮಾಡ್ತೀನಿ. ಇನ್ನೊಂದು 3-4 ದಿವಸ ಶನಿವಾರ ನಿಮ್ಗೆ ಈ ಯಾವುದು ಈ ಕಾಂಕ್ರೀಟ್ ರಸ್ತೆ ಏನಿದೆ ಅದಕ್ಕೆ 50 ಲಕ್ಷ ರೂಪಾಯಿ ಹಾಕ್ತೀನಿ. ನಿಮ್ಮ ಏನಿದೆ ಕಾಂಕ್ರೀಟ್ ರಸ್ತೆ ಅದು ಇದಕ್ಕೆ ಸರಿಯಾಗಿ ಮಾಡಿಲ್ಲ, ಅದನ್ನು ಕೂಡ ಸರಿ ಮಾಡಿಸ್ಕೊಡ್ತಕ್ಕಂಥದ್ದನ್ನು ನಾನು ಮಾಡ್ಕೊಡ್ತೀನಿ. ಒಂದು ಮುಂದೆ ಚೌಟ್ರಿಗೆ ಎಷ್ಟು 30, 35, 35 ಲಕ್ಷ ಚೌಟ್ರಿ ಆಯ್ತಿದ್ರೆ ಆಯ್ತು, ನಾನು 35 ಲಕ್ಷ ಹಾಕೊಡ್ತಕ್ಕಂಥದ್ದು ನಾನು ಮಾಡ್ಕೊಡ್ತೀನಿ. ನೀವು ಯಾವುದೇ.
2 ದಿನಗಳ ಕಾಲ ನಡೆದಂತಹ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹಡಪನಹಳ್ಳಿಯ ಶ್ರೀಮಠದ ಶ್ರೀ ಸೋಮಶೇಖರ ಸ್ವಾಮೀಜಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಗಳ ರಾಜಣ್ಣ, ಹಿಂದುಳಿದ ವರ್ಗದ ಮಾಜಿ ಸದಸ್ಯ ಯೋಗಾನಂದ್ ಕುಮಾರ್, ಗ್ರಾಮ ಪಂಚಾಯಿತಿಯ ಸದಸ್ಯ ಸೋಮಶೇಖರ್, ರಾಜಣ್ಣ, ಮುಖಂಡರಾದ ಸಣ್ಣ ಸಿದ್ದೇಗೌಡ, ರಮೇಶ್, ಪವನ್ ಸೇರಿದಂತೆ ಯಜಮಾನರು, ಆಣೆಕಾರರು, ಮುದ್ರೆಯವರು, ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರು. ದಾಸೋಹ ನಾಟಕ ಹಾಗೂ ಹೋಮ ಹವನ ಸೇರಿದಂತೆ ವಿಶೇಷ ಹೂವಿನ ಅಲಂಕಾರವನ್ನು ಸಹ ಮಾಡಲಾಗಿತ್ತು.
ತಾಲೂಕು ಕಡೇಪಾಳ್ಯ ಗ್ರಾಮದಲ್ಲಿ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದ ಸುಮಾರು 31 ಅಡಿ ನೂತನ ವಿಗ್ರಹ ಮತ್ತೆ ಈ ದೇವಾಲಯವನ್ನು ಇಡೀ ಗುಬ್ಬಿ ತಾಲೂಕಿನಲ್ಲಿ ಪ್ರಸಿದ್ಧಿಯಾಗುವ ರೀತಿಯಲ್ಲಿ ಸುಮಾರು ಗ್ರಾಮಗಳ ಸಹಕಾರದಿಂದ, ಕಡೇಪಾಳ್ಯ ಗ್ರಾಮ ಸಹಕಾರದಿಂದ ಈ ಒಂದು ಕ್ಷೇತ್ರವನ್ನು ಬಹಳ ಅದ್ಧೂರಿಯಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ. ಈ ಈ ಒಂದು ದೇವಾಲಯಕ್ಕೆ ನಮ್ಮ ಕಡೇಪಾಳ್ಯ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಸುಮಾರು ಜನ ಸುಮಾರು ಸಹ ಬಹಳ ಹೆಲ್ಪ್ ಮಾಡಿದ್ದಾರೆ. ಈ ಒಂದು ಸಮಯದಲ್ಲಿ ಅವರಿಗೆ ನಾವು ತುಂಬ ಹೃದಯದಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಗಂಗಾ ಪೂಜೆ, ಗಂಗಾ ಮಾತೆಯನ್ನು ತಂದು ಅವತ್ತಿನ ಸಹ ಈ ಪ್ರೇಕ್ಷಣೀಯ ಸ್ಥಳವನ್ನು ಶುದ್ಧೀಕರಣ ಮಾಡಿ, ನೆಕ್ಸ್ಟ್ ಮಾರನೇ ದಿವಸ ಸುಮಾರು ಮೂರು ಅಗ್ನಿಕೊಂಡಗಳನ್ನು ಹಾಕಿ ಹೋಮ ಹವನಗಳು ಮತ್ತೆ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಇವತ್ತು ಕೊನೆ ದೇವದಾಗಿದ್ದರಿಂದ ನಮ್ಮ ಹಣಪ್ನಲ್ಲಿ ಶ್ರೀ ಸೋಮಶೇಖರ ಮಹಾಸ್ವಾಮಿಗಳು ಬಂದು ಕಳಶ ಸ್ಥಾಪನೆ ಮಾಡಿ, ಈ ಒಂದು ಕಾರ್ಯಕ್ರಮಕ್ಕೆ, ಧಾರ್ಮಿಕ ಕಾರ್ಯಕ್ರಮಕ್ಕೆ ನಮ್ಮ ಗುಬ್ಬಿ ತಾಲೂಕಿನ ಜನಪ್ರಿಯ ಶಾಸಕರು ಎಸ್.ಆರ್. ಶ್ರೀನಿವಾಸ ಆಗಮಿಸಿದರು. ಹಾಗೂ ಮತ್ತೆ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷಗಳು, ಆಮೇಲೆ ಪಟ್ಟಣ ಪಂಚಾಯತ್ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಪ್ರತಿಯೊಬ್ಬ ನಾಗರಿಕರು ಬಂದು ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ನಮ್ಮ ಗ್ರಾಮದ ಕುಲದ ಯಜಮಾನರುಗಳು, ಆಣ್ಕಾರಿಗಳು, ಗೌಡರುಗಳು ಮತ್ತೆ ಭಕ್ತಾದಿಗಳು, ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳ ಭಕ್ತಾದಿಗಳು ಬಹಳ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ.